ಎಲ್ರಿಗೂ ನಮಸ್ಕಾರ. ಬಹಳ ಒಂದು ಖುಷಿ ಪಡಬೇಕಾದಂತಹ ಒಂದು ವಿಚಾರ ಅಂತ ಹೇಳೋಕ್ಕೆ ಇಚ್ಛಿಸ್ತೀನಿ. ಕಾರಣ ಏನಪ್ಪ ಅಂದರೆ, ಸೊ ನಮ್ಮ ಏನು ರಾಮಾಪುರ ರಸ್ತೆ, ಹನೂರಿನಿಂದ ರಾಮಾಪುರ ರಸ್ತೆ, ಸೊ ಅಲ್ಲಲ್ಲೇ ಈ ರೀತಿ ಹದಗೆಟ್ಟ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ನೋಡಿ, ಎಂತಹ ಒಂದು ದೊಡ್ಡ ಪ್ರಮಾಣದ ಗುಂಡಿ ಇಲ್ಲಿ ನಿರ್ಮಾಣವಾಗಿದೆ. ಸೊ ಒಂದು ಈ ತರಹದ ಒಂದು ಗುಂಡಿ ಆಗಿದ್ರೂ ಪರವಾಗಿಲ್ಲ, ಏಕೆಂದರೆ ಸೊ ಇಲ್ಲಿ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ. ಅಂದರೆ ಏನು ನಮ್ಮ ಈ ಒಂದು ಊರು ಮಂಚಾಪುರ, ಸೊ ಇದು ಮಂಚಾಪುರ ಅನ್ಕೋತೀನಿ, ಮಂಚಾಪುರನ ಅಂಬಿಕಾಪುರನ ಗೊತ್ತಿಲ್ಲ, ಕೇಳಿ ನೋಡ್ತೀನಿ ಒಂದ್ಸಲ. ಸೊ ಏನು ಇಲ್ಲೊಂದು ಉರ್ದಾರಳ್ಳ ಅಂತ ಕರೀತಾರೆ ಇದಕ್ಕೆ, ಉರ್ದಾರಳ್ಳ ಅಂತ. ಸೊ ಇಲ್ಲೊಂದು ಮೇಲ್ಸೇತುವೆ ಇದೆಲ್ಲ, ಇಲ್ಲಿಂದ ರಾಮಾಪುರದ ತನಕ ಒಂದು ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ, ರೋಡ್ ಆಗಿದೆ ಅಂತ ನಮ್ಮ ಇಲ್ಲಿನ ಸ್ನೇಹಿತರು ಹೇಳ್ತಾ ಇದ್ದಾರೆ. ಸೊ ನೋಡೋಣ, ಅವ್ರ ಹತ್ರ ಏನಾದ್ರು ಒಂದಷ್ಟು ಮಾಹಿತಿ ಸಿಗ್ಬೋದು. ಇವತ್ತು ನಾನು ಗರ್ಕೆಕಂಡಿ ರಸ್ತೆ, ಅಂದರೆ ರಾಮಾಪುರದಿಂದ ಗರ್ಕೆಕಂಡಿಗೆ ಹೋಗ್ತಕ್ಕಂಥ ರಸ್ತೆಯಲ್ಲಿ ಒಂದು ಹದಗೆಟ್ಟ ರಸ್ತೆಯ ಪರಿಸ್ಥಿತಿಯನ್ನು ಗಮನಿಸಲು, ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸಲು ಹೋಗ್ತಿದ್ದೆ. ಸೊ ಅದರ ನಿಮಿತ್ತ ಸೊ ಈ ಒಂದು ದೃಶ್ಯಾವಳಿಗಳು ಸಹ ಸಿಕ್ಕಿದೆ. ಸೊ ಏನು ಇಲ್ಲಿಂದ ರಾಮಾಪುರದ ತನಕ ಒಂದು ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ. ಇದು ಒಂದು ಬಹಳ ಮುಖ್ಯವಾದಂತಹ ಒಂದು ವಿಚಾರ. ಎಲ್ಲಿಂದ ಆಗಿದಣ್ಣ?
ಅಣ್ಣ, ಇದು ರಾಮ ಇಲ್ಲಿಂದ ಪೆಟ್ರೋಲ್ ಬಂಕ್ ಐತಲ್ಲ ಅಲ್ಲಿ ತನಕ.
ಹಾಂ, ಪೆಟ್ರೋಲ್ ಬಂಕ್ ಅಂತ ಅಂದರೆ ರಾಮಾಪುರನೇ ಆಗೋಯ್ತಲ್ಲ ಅಲ್ಗಂಟ.
ಅದೇ ಅಲ್ಲಿ ಗಂಟ.
ಹಾಂ, ಅಲ್ಗಂಟ ಆಗಿದೆ.
ಮತ್ತೆ ಅಜ್ಜಿಪುರ ಆಯ್ತಲ್ಲ, ಆ ದೇವಸ್ಥಾನ ಆಯ್ತಲ್ಲ ಸ್ಟಾರ್ಟಿಂಗು, ಅಲ್ಲಿಂದ ಬಂದು ಊರಲ್ಲಿ ಒಂದು ಇದಾಯ್ತು ನೋಡಿ, ಫುಲ್ ಗುಂಡಿ ಬಿದ್ದೈತಲ್ಲ, ಅಲ್ಲಿ ತನಕ 1.5 ಕಿಲೋಮೀಟರ್.
ಹಾಂ, ಅಜ್ಜಿಪುರ, ಹಾಂ ಗೊತ್ತೇಳಿ. ಹಾಂ, ಓಕೆ. ಹಾಂ, ಅದೇ ದೇವಸ್ಥಾನ ಅಂದ್ರೆ ಗುಡ್ಡೆಳಿಗ್ತೀವಲ್ಲ, ಆ ಗುಡ್ಡೆಳಿಗೆ ಕೆಳಗಡೆ ಅದೆಲ್ಲ ಒಡೆದೋಗೋದಲ್ಲ, ಪೀಸ್ ಪೀಸ್ ಆಗೋದು ರೋಡೆಲ್ಲ.
ಅಲ್ಲಿಂದ 1.2 ಕಿಲೋಮೀಟರ್ ಅಲ್ಲಿ.
ಅಲ್ಲಿಂದ 1.2 ಕಿಲೋಮೀಟ್ರು, 2.6.
ಇಲ್ಲಿ ಬಂದು 2.6.
Okay, super. So ನಮ್ಗೆ ಆ ಕಡೆ ಏನಾರು ಸ್ಯಾಂಕ್ಷನ್ ಮಾಡಿದಾರಾ?
ಅಣ್ಣ, ಅದು ಟೆಂಡ್ರ್ ಓಪನ್ ಆಗಿಲ್ಲ ಇನ್ನೂ. ಹಾಕೋರೆ 4 ಜನ ಪಾರ್ಟಿಸಿಪೇಷನ್ ಮಾಡೋರೆ, ಬಟ್ ಇನ್ನೂ ಅದು ಪ್ರೊಸೆಸಿಂಗ್ ಅಲ್ಲವೇ, ಇನ್ನೂ ಅಲಾಟ್ಮೆಂಟ್ ಇಲ್ಲ ಯಾರಿಗೂ.
4 ಜನ ಮಾಡಿದಾರಾ? ಪ್ರೋಸೆಸಿಂಗ್ ಅಲಾಟ್ಮೆಂಟ್ ಇಲ್ಲ. ರಾಮಾಪುರದಿಂದ ನಮ್ಮ ಗರ್ಕೆಕಂಡಿರ ಗಂಟ
ಅದು ಟೆಂಡ್ರ್ ಕೂಗವ್ರೆ, 4 ಜನ ಪಾರ್ಟಿಸಿಪೇಟ್ ಮಾಡೋರೆ, ಬಟ್ ಇವ್ರು ಯಾರಿಗೆ ಅಂತ ಇನ್ನೂ ಕನ್ಫರ್ಮ್ ಆಗಿಲ್ಲ.
ಕೂಗಿದ್ದಾರೆ, ಮಾಡಿದ್ದಾರೆ, ಇನ್ನೂ ಆಗಿಲ್ಲ. ಒಟ್ಟು ಆಗ್ಬೋದು, ಒಂದು ಸದ್ಯದಲ್ಲೇ ಆಗುತ್ತೆ.
ಅದು ಆಗುತ್ತೆ, ಸದ್ಯದಲ್ಲೇ ಆಯ್ತದೆ ಅದು.
Okay, super. ಅದು ಭಾಳ ಇಂಪಾರ್ಟೆಂಟ್. ನೋಡಿದಾರಲ್ಲ ರಸ್ತೆ ಹೇಗಿದೆ ಅಂತ. ಸೊ ಬಂಧುಗಳೇ, ಇದಿಷ್ಟು ವಿಚಾರಗಳು ಸೊ ನಮ್ಮ ಸ್ನೇಹಿತರು ತಿಳಿಸ್ಕೊಂಡಿರ್ತಾರೆ. ಸೊ ಇದುವೇ, ಇದು ಅಂಬಿಕಾಪುರ ಅಲ್ವಾ?
ಇದು ಅಂಬಿಕಾಪುರ.
ಅಂಬಿಕಾಪುರ. ಹಾಂ, ಸೊ ಏನು ಈ ಒಂದು ಅಂಬಿಕಾಪುರದಿಂದ ಈ ಒಂದು ಮೇಲ್ಸೇತುವೆಯಿಂದ ರಸ್ತೆ ಕೆಲಸ ಕಾಮಗಾರಿಗಳು ಪ್ರಗತಿಯಲ್ಲಿದೆ. ಸೊ ರಾಮಾಪುರದ ತನಕ ಒಂದು ಸುಸಜ್ಜಿತವಾದ ಒಂದು ರಸ್ತೆಯ ವ್ಯವಸ್ಥೆಗೆ ಒಂದು ಸಹಕಾರವನ್ನು ನೀಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ ಬಂಧುಗಳೇ. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗರ್ಕೆ ಕಂಡಿ ರಸ್ತೆಯ ಒಂದು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ. ಸೊ ಇಲ್ಲಿ ನಮ್ಮ ಸ್ನೇಹಿತರು ಹೇಳ್ತಾ ಇದ್ದಾರೆ, ಏನು ಗರ್ಕೆ ಕಂಡಿ ರಸ್ತೆಯೂ ಸಹ ಆಗಿದೆ, ಟೆಂಡರ್ ಕೂಗಬೇಕು, ಅತಿ ಶೀಘ್ರದಲ್ಲಿ ಆ ಒಂದು ಕೆಲಸ ಕಾಮಗಾರಿಗಳು ಸಹ ಆಗುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ತಿಳಿಸಿದ್ದೀವಿ. ಒಂದು ಒಳ್ಳೆಯ ಉತ್ತಮವಾದ ಒಂದು ಸಂದೇಶಗಳು ಕೇಳಿ ಬರ್ತಾ ಇದೆ. ಸೊ ನಮ್ಮ ಹನೂರು ಕ್ಷೇತ್ರ ಅಭಿವೃದ್ಧಿಗಾಗಿ ದಯವಿಟ್ಟು ನಮ್ಮ ಜನಪ್ರತಿನಿಧಿಗಳು ಮತ್ತು ನಮ್ಮ ಕರ್ನಾಟಕ ಸರ್ಕಾರ ಸಹಕರಿಸಬೇಕು ಅಂತ ಈ ವಿಡಿಯೋ ಮೂಲಕ ಕೈ ಮುಗಿದು ಮನವಿಯನ್ನು ಮಾಡ್ಕೊಳ್ತೀವಿ. ಧನ್ಯವಾದಗಳು.